ಗೋಕಾಕ ಮಂದಿ ಅಂದ್ರ ಮೊನ್ನೆ ನಡೆದ ಗುರ್ಲಾಪುರ ಹೋರಾಟ ವಿಧಾನಸೌಧ ನಡಗಿಸ್ಯದ.
ಹಾ ಹೌದಪ್ಪ, ನಿಜ ನಿಜ.
ಇಲ್ಲಿ ಗುಡುಗಿದ್ರ ಅಲ್ಲಿ ನಡಿಗೆದ. ಅಂತ ತಾಕತ್ತಿನ ಹುಡುಗರು ಇಲ್ಲಿ ಯುವಕರದಾರ.
ಬರ್ಲಿ, ಇದೇ ಮಾತಿಗೊಂದು ಜೋರಾದ ಚಪ್ಪಾಳೆ ಪ್ಲೀಸ್.
ಹಾ, ನಡೀತದೆ. ಇದೇ ಪಾವನ ಕಾಣಿರೋ ಶರಣ ನುಡಿದಿದೆ ಶಿವವಾಣಿ ಕಾಣಿರೋ ಕೂಡಲ ಸಂಗನ ಶರಣರ ಕಾಯುವೆ ಕೈಲಾಸ ಕಾಣಿರೋ ಅನ್ನೋ ಹಾಗೆ ಬಸವಾದಿ ಪ್ರಮತ್ತರು, ಇಂಥ ಸಂತರು, ಬೀರದೇವರು, ಜಟ್ಟಿಂಗರಾಯ, ಮಾಳಿಂಗರಾಯ, ಗುರು ರೇವಣಸಿದ್ದೇಶ್ವರರು, ಶಾಂತಮತ್ತಯ್ಯನವರು, ಇಂಥ ಎಲ್ಲ ಮಹಾನ್ ಪುಣ್ಯಾತ್ಮರು ಜನಿಸಿದ್ರಂತಾನೆ ಇವತ್ತು ಭಾರತ ಒಂದು ಸಂಸ್ಕಾರ ಸಂಸ್ಕೃತಿಯ ಹೆಮ್ಮೆಯ ರಾಷ್ಟ್ರವಾಗಿದೆ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತದ, ಬಹಳ ಹೆಮ್ಮೆ ಅನಿಸ್ತದ. ಬೇರೆ ದೇಶದವರು ಭಾರತವನ್ನು ಹಿಂಗೆ ತಿರುಗಿ ನೋಡ್ತಾರ, ಎಂಥ ಸಂತ ಶರಣರ ರಾಷ್ಟ್ರಪ್ಪ ಇದು ಅಂತೇಳಿ. ಅಂತ ಅದ್ಭುತವಾಗಿರ್ತಕ್ಕಂಥ ಭಾರತ ಭೂಮಿಯಲ್ಲಿ ಜನಿಸಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಪುಣ್ಯವಂತರು ಅಂತಕ್ಕಂಥ ಭಾವಿಸುತ್ತಾ, ನೀನು ಕೆಲವೇ ಕೆಲವು ನಿಮಿಷದೊಳಗ ನಮ್ಮ ಜನಪದ ಹುಲಿಗಳು ಈ ವೇದಿಕೆಗೆ ಆಗಮಿಸ್ತಾರೆ. ಎಲ್ಲ ರೀತಿಯ ಅದ್ಧೂರಿಯಾಗಿರ್ತಕ್ಕಂಥ ಉತ್ತರ ಕರ್ನಾಟಕದ ಜವಾರಿ ಜನಪದ ಗೀತೆಗಳನ್ನ, ಅದ್ರ ಜೊತೆಗೆ ಒಳ್ಳೆ ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಹಾಡುಗಳನ್ನ, ಹಾಸ್ಯ, ನೃತ್ಯ, ಎಲ್ಲ ರೀತಿಯ ಅಭಿನಯವನ್ನ ನಮ್ಮ ಬಿ ಬಿ ಮೆಲೋಡಿಸ್ Balu Belagundi ಅವರ ಕಲಾ ತಂಡ ತಮಗೆ ನೀಡ್ತದೆ ಅಂತ ಹೇಳ್ತಾ ಇನ್ನೊಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ನಮ್ಮ ರಜಿ ಅವರು ತೆಗೆಕೊಂಡ್ಬರ್ತಾರ. ನಿಮ್ಮಿಂದ ನಾವೇನು ಬಯಸೋದಿಲ್ಲ, ನಿಮ್ಮ ಪ್ರೀತಿಯ ಚಪ್ಪಾಳೆಗಳೇ ಒಂದು ಕಾರ್ಯಕ್ರಮಕ್ಕೆ ಶ್ರೀರಕ್ಷೆ. ಬರ್ಲಿ ತಮ್ಮ ಜೋರಾದ ಚಪ್ಪಾಳೆಗಳು.
ಸರ್, ಇನ್ನೊಂದು ಕೌಜಲ್ಗಿ ಜನ ಫುಲ್ ಜೋಶ್ ಅಂತ ಕೇಳ್ಪಟ್ಟೆ ಸರ್, ನಿಜಾನಾ?
ಅವೆಲ್ಲ ಕಬ್ಬಿನ ಪಡದಾಗ ಬೆಳೆದ ಮಂದಿ ಅದು ಆಟ ಸರಳ ತಿಳ್ಕೊಂಡೆ.
ಹಂಗಂತೀರಾ? ಇಲ್ಲಿ ಒಂದ್ಸತಿ ಶಿಳ್ಳೆ ಬರ್ಲಿ ನೋಡೋಣ ನಮ್ಮ ಯುವಕರಿಂದ. ಹಾ, ಪರವಾಗಿಲ್ಲ ಸರ್, ಫುಲ್ ಜೋಶಲ್ಲಿದ್ದಾರೆ.
ಬರೇ ಬರೀ ಯುವಕರಂದ್ರೆ ಇನ್ನೊಂದು ಶಬ್ದ ಏನ್ರ ಅಂದಿದ್ರೆ ಈ ದನಿ ಬೆಲೆಲೆ ಕೇಳ್ತಿತ್ತು.
ಯಾವುದು
ಎಷ್ಟು ತಾಕತ್ನವರು ನಮ್ಮ ಏನಾರ ಮಾಡ್ರಿ, ಒಟ್ಟು ನಡೀತದ. ನಮ್ಮ ಹುಡುಗರಿಗೆ ಅದ ಬೇಕಾಗ್ಯದ ಈಗ. ಯಾಕ್ರಪ್ಪ ಕಣ್ಣು ಹೊಡಿಯಾಕ ಬಂದಾಳ ರಜಿಯಾ ಮೇಡಮ್ ಅಲ್ಲಿಗೆ. Okay, start. ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು.
ಸರ್?
ಹಾ,
ಈ ಜನಕ್ಕೋಸ್ಕರ ನಾನೊಂದು ಜಾನಪದ ಕಲ್ತ್ಕೊಂಬಂದಿನ್ರಿ.
ಯವ್ವ ಯಾವಾದು?
ಹ್ಞೂ, ಯಾಕಂದ್ರೆ ಜಾನಪದ ಲವರ್ಸ್ ಭಾಳ ಇದ್ದೀರಂತ, ಹೌದಾ?
ಹಾ ಹಾ, ಜಾನಪದ ಲವರ್ಸ್ ಅಲ್ರಿ, ಬಿಟ್ಟು ಹೋದವ್ರ ಲವರ್ಸ್ ಭಾಳ ಜನ ಅದಾರ ಇಲ್ಲಿ ಅವರು.
ಓ, ಹಿಂಗೈತಿ ಇದು.
ಹಲೋ, ಏ ಅಣ್ಣ, ನಿನಗೆ ಯಾಟ್ ಹೇಳ್ದ ಅರ್ಬಿ ಬೇಡ ಅದನ.
ಹಾ
ಈ ಸೈಡ್ ನಿಂತವ್ರ ಅರ್ಬಿ ಬಿಡ್ರಿ ಒಬ್ಬ ಅದ.
ಅಪ್ಪಿ ಅರಿಬಿ ಬಿಟ್ಟು ನಿಂದ್ರ ಅಣ್ಣ ಸರ ಈ ಕಡೆ ಬರ್ರಿ ಸರ್, ಈ ಕಡೆ.
ಏ ಅಣ್ಣ, ನಿನಗ ಹೇಳತೈತಿ ಅರ್ಬಿ ಬಿಡದನ. ಅಲ್ಲಿ ಡ್ಯಾನ್ಸ್ ಮಾಡು ಹುಡುಗ ತಮ್ಮ ಚಸ್ಮಾದವ, ನೀ ಹಿಂದ್ ಬಾ, ಡ್ಯಾನ್ಸ್ ಮಾಡ್ದಾರ.
ಹಾ, ನೀವು ನೀವು ಕುತ್ ಕುತ್ಕೊಂಡ್ಬಿಡ್ರಿ ಇಲ್ಲಿ, ಕುತ್ಕೊಂಡ್ಬಿಡ್ರಿ ಸರ್.
ನಿನ್ನ ನೋಡಿ ಮತ್ತೆ ಹತ್ತು ಮಂದಿ ಡ್ಯಾನ್ಸ್ ಮಾಡ್ತಾರ ಅಲ್ಲಿ.
ಅಲ್ಲ, ಕುತ್ಕೊಂಡ್ಬಿಡ್ರಿ ಇಲ್ಲಿ, ಇಲ್ಲಿ ಕುತ್ಕೊಂಡ್ಬಿಡ್ರಿ, ಹಿಂದಿದ್ದವ್ರೆಲ್ಲ ಕಾಣತ್.
ಇಲ್ಲ ಅಂದ್ರೆ ಹಿಂದ್ ಬಾ, ಡ್ಯಾನ್ಸ್ ಮಾಡೋದಿತ್ತಂದ್ರ.
ಅಲ್ಲಿ ಪಾಪ ಹೆಣ್ಮಕ್ಳದಾರ ಇರ್ತಕ್ಕಂಥ ಕಾರ್ಯಕ್ರಮ ಕೌಜಲಗಿ ಪಟ್ಟಣದಲ್ಲಿ ಶ್ರೀ ವಿಠಲ್ ಬೀರ ದೇವರ ಇಪ್ಪತ್ತೇಳನೇ ಜಾತ್ರಾ ಮಹೋತ್ಸವ ಹಾಗೂ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿಯ ನಿಮಿತ್ತವಾಗಿ ಡಾಕ್ಟರ್ ರಾಜೇಂದ್ರಣ್ಣ ಸನ್ನಕ್ಕಿ ಅಭಿಮಾನಿ ಬಳಗದಿಂದ ನಮ್ಮ Balu Belagundi ಅವರ ಒಂದು ಬಿ ಬಿ ಮೆಲೋಡಿಸ್ ಕಲಾತಂಡದಿಂದ ಅದ್ದೂರಿಯಾಗಿರ್ತಕ್ಕಂಥ ಹಾಸ್ಯ ಸಂಗೀತ ನೃತ್ಯದ ಸಂಯೋಜನೆ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭವಾಗಿದೆ. ದಯವಿಟ್ಟು ತಾಯಂದ್ರಿಗೆ ಅನುಕೂಲ ಮಾಡಿಕೊಡ್ರಿ. ನಮ್ಮೆಲ್ಲ ಯುವಕರು ಎಲ್ಲ ಕಡೆ ಕಾರ್ಯಕ್ರಮ ನೋಡಕ್ ಹೋಗ್ತೀರಿ, ಆದ್ರೆ ತಾಯಂದ್ರೆ ಎಲ್ಲಿ ಹೋಗೋದಿಲ್ಲ. ಆ ಊರಿನೊಳಗ ನಗರದೊಳಗ ಕಾರ್ಯಕ್ರಮ ಇದ್ರೆ ಮಾತ್ರ ಅವ್ರು ಮನೆ ಬಿಟ್ಟು ಹೊರಗೆ ಬರ್ತಾರ. ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ. ಎಲ್ಲೆಲ್ಲಿ ಸಾಧ್ಯ ಐತೆ ಅಲ್ಲೆಲ್ಲಿ ಕುತ್ಕೊಂಡು ಕಾರ್ಯಕ್ರಮ ವೀಕ್ಷಿಸ್ರಿ. ಯಾಕಂದ್ರೆ ಆರಕ್ಷಕ ಸಿಬ್ಬಂದಿಗಳಾರ, ನೀವೇ ಇಲ್ಲಿ ಪೊಲೀಸರು, ಹೌದಾ? ಅವ್ರಿಗೆ ಏನೋ ತೊಂದರೆ ಕೊಡಬಾರದು. ಯಾರೂ ಕೂಡ ಅನ್ಯತಾ ಭಾವಿಸ್ಬೇಡ್ರಿ, ಗಲಾಟೆ ಮಾಡಬೇಡ್ರಿ. ಇದು ನಿಮ್ಮೂರಿನ ಕಾರ್ಯಕ್ರಮ, ನಿಮ್ಮ ಕಾರ್ಯಕ್ರಮ. ಡಿಸಿಪ್ಲಿನ್ ಭಾಳ important. Good behaviour, good discipline ಇವಿದ್ದಾಗ ಮಾತ್ರ ಎಲ್ಲ ಕಾರ್ಯಕ್ರಮಗಳು ಸಕ್ಸಸ್ ಆಗ್ತವೆ, ಅದು ಊರಿನ ಕೀರ್ತಿ ಬರ್ತದೆ ಅಂತೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡ್ಕೊತಾ ಈಗ ಕೇಳಿ ಆನಂದಿಸಿ ಒಂದು ಸುಂದರವಾಗಿರ್ತಕ್ಕಂಥ ಉತ್ತರ ಕರ್ನಾಟಕದ ಜವಾರಿ ಜನಪದ ಗೀತೆಯನ್ನು ಹಾಡ್ತಾರಂತ ಮೇಡಮ್ ಅವರು.
ಸರ್ ನೀವು ಕೇಳಲೇ ಇಲ್ಲ,
ಹಾಡ ಹೇಳಮ್ಮ, ಹೇಳ ಹೇಳಮ್ಮ.
ಹಲೋ, ಅಲ್ಲಿ
ಹಂಗೆ ಆಡ್ತೀನಿ ನಾನು.
ಹಾ ಹೇಳ.
ಭವನ್ ಮೇಲೆ ಹತ್ತಿದವ್ರು ಕೆಳಗೆ ಇಡ್ರಿ ಪಾಪ, ದಯವಿಟ್ಟ. ಆ ತಗಡ ಮೇಲೆ ಯಾರು ಹತ್ತಿರ ನೋಡಿ ಕೆಳಗೆ ಇಡ್ರಿ. ಭವನ್ ಮೇಲೆ ಹತ್ತಿದವ್ರು ಎಲ್ಲಾರು ಕೆಳಗೆ ಇಡ್ರಿ ದಯವಿಟ್ಟು, ಕೈ ಮುಗಿತೀವಿ ನಿಮಗ.
ಅಪ್ಪಿ, ನಿಮ್ಮ ನಿಮ್ಮ ಜೀವ ನಿಮ್ಮ ಕೈಯಲ್ಲಿದ್ದಾವೆ, ಅದನ್ನು ಹೇಗೆ ಕಾಪಾಡಿಕೊಳ್ಳುತ್ತೀರಿ ಅನ್ನೋದು ನಿಮಗೆ ಬಿಟ್ಟಿದ್ದು. ದಯವಿಟ್ಟು ಎಲ್ಲೆಲ್ಲಿ ಸಾಧ್ಯತೆ ಅಲ್ಲಿ ಕುತ್ಕೊಂಬೇಡ್ರಿ. ಕುತ್ಕೋರಿ ಸರ್, ಇಲ್ಲಿದ್ದಂಥವ್ರು ಕೂತ್ಕೊಡ್ರಿ ಪ್ಲೀಸ್. ಇಲ್ಲಿದ್ದಂಥವ್ರು ಕೂತ್ಕೊಂಡ್ರೆ ಹಿಂದಿದ್ದವ್ರಿಗೆ ಕಾಣ್ತದ, ಕಾರ್ಯಕ್ರಮ ಕಾಣ್ಬೇಕಲ್ಲ. ಪ್ಲೀಸ್ ರಿಕ್ವೆಸ್ಟ್, ಯಾಕಂದ್ರೆ ಸಾವಿರಾರು ಜನ ಸೇರಿರಿ, ನೀವು ಕುತ್ಕೊಂಡ್ರೆ ಕಾರ್ಯಕ್ರಮ ಬಹಳ ಚಂದ ಕಾಣ್ತೈತಿ, ಎಲ್ಲರಿಗೂ ಈ ಕಾರ್ಯಕ್ರಮ ವೀಕ್ಷಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೋತಾ ಇದ್ವಿ. ಪ್ಲೀಸ್ ಹೇಳಿ ಮೇಡಮ್, ರಜೆ ಮೇಡಮ್ ಹೇಳಿ.
ಸರ್ ನನ್ನ ಜೊತೆ ಅವರು ಆಡಿದ್ರೆ ಇನ್ನೂ ಖುಷಿ.
ಏ ಯವ್ವ, ಏನು ಕೇಳತಿ ನೀ, ಹಾಡಕಚ್ಚ ನಮ್ಮನ್ನ ಬೇಡ ಅಂತಾರ ಅವರು.
ಹೌದಾ?
ಹ್ಞೂ
ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾದಿ, ಹಾಲ ತರತೀನಂತ ಗೆಳತಿ ಮನೆಗೆ ಬಂದ, ಹಾದಿ ಗೆಳತಿ ಅಳಕ ಮಾಡಿ ಒಲ್ಲೆನ ಬ್ಯಾಡ ಬಡತನ ನೋಡಿ ಅರಗಿಣಿಯಂಗ ಸಾಕತೇನ ದೊಡದ. ಅಬ್ಬ ಹಾ ಮ್ಯಾಗಿನ ಬ್ರಹ್ಮ ಕಳಶಾನ ಸರದ. ನನ್ನ ಮರೆಯೋದಿಲ್ಲ ಬಿಡು. ಓಕೆ, ನಾವೇನೇ ಮಾತಾಡೋದು ತಮಾಷೆ ಅಂತ ಹೇಳ್ತಾ.
ಭಾಳ ಕ್ಯೂಟ್ ಅದಾರ ಸರ್. ಏನ್ ಹೇಳ್ತಾ ಇದ್ರಿ? ಏನ್ ಏನ್ ಹೇಳತ್ತೀರಿ ಹೇಳ್ರಿ ಸರ್, ಏನು ಗೊತ್ತಲ್ಲ. ಆ ಗಿಡದಾಗ ಹತ್ಯಾರೇನ್ರಿ? ಬಿಡ್ರಿ, ಹೊಸದೇನ್ರ ಕಲೀರೋ ಜರ. ಓಕೆ, ಈಗ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ನಮ್ಮ ಮೇಡಮ್ ಅವರು ತಮಗೆ ತೆಗೊಂಬರ್ತಾರೆ. ಸುಸ್ಮಿತಾ ಅವರು ರೆಡಿ ಆಗಿದ್ರೆ ವೇದಿಕೆಗೆ ಬರಬೇಕು. ಜೊತೆಗೆ ನಮ್ಮ ಹಾಸ್ಯ ಕಲಾವಿದರು ಇಬ್ಬರು ಆಗಮಿಸಿದ್ದಾರೆ, ಮಹಾಂತೇಶ್ ಅಮರ್ಗೋಳ್, ಶಿವ ಮುರುಗೋಡ್. ಜೊತೆಗೆ ಗಾಯಕಿ ಸುಸ್ಮಿತಾ, ಆಲ್ರೆಡಿ ರಜಿಯಾ ಮೇಡಮ್ ಅವರು ಬಂದಿದ್ದಾರೆ. ನಮ್ಮ ಬಾಳು ಬೆಳಗುಂದಿ, ಬಂಬಾಟ್ ಬಸನ್, ಮುತ್ತು ಹಳ್ಯಾಳ್ ಅವರು ಇನ್ನೊಂದು ನಾಲ್ಕೈದು ನಿಮಿಷದಲ್ಲಿ ಈ ವೇದಿಕೆಗೆ ಆಗಮಿಸ್ತಾರೆ. ಈ ಗೀತೆ ನಿಮಗಾಗಿ. Okay, start madam.
ಓಕೆ, ಇದೇ ಮಾಡೋದಾಗತ್ತೆ. ಈಗ ಅವ್ರ ಲಕ್ಷಾಂಗಟ್ಲೆ ರೊಕ್ಕ ಕಟ್ಟಿ ಎಲ್ಲ ಕಟ್ಸ್ಯಾರ, ನೀವು ನೋಡ್ಲಿ ಅಂತೇಳಿ ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ. ಬರೀ ನಿಮ್ ಸಂಭಾಳಿಸೋದಾದ್ರ ಮುಂದೆ ಕಾರ್ಯಕ್ರಮ ಮಾಡೋದು ಹೆಂಗೆ ನಾವು? ಆ ಅದಕ್ಕೆ ದಯವಿಟ್ಟು ನೀವು ನಿಮಗಾಗಿ ಕಾರ್ಯಕ್ರಮ ಮಾಡಿದಾರ, ನೀವು ನೋಡ್ಲಿ ಅಂತ ಕಾರ್ಯಕ್ರಮ ಮಾಡಿದಾರ, ಸ್ವಲ್ಪ ಸಹಕರಿಸ್ಬೇಕಂತೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನ ಮಾಡ್ಕೋತಾ ಈಗ ಕೇಳಿ ಆನಂದಿಸಿ ಉಪೇಂದ್ರ ಚಿತ್ರದ ಒಂದು ಅದ್ಭುತವಾದ ಗೀತೆ, ಅದು ಬಹಳಷ್ಟು ವೈರಲ್ ಆಗಿತ್ತು ಇತ್ತೀಚಲಾಗ. ಆ ಗೀತೆಯನ್ನು ನಿಮಗಾಗಿ ತೆಗೆಕೊಂಡ್ಬರ್ತಾರೆ, ಕೇಳಿ ಮೇಡಮ್ ಅವ್ರ ಹತ್ರ.
ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ. ವಾವ್. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ ಏನೇನಿಲ್ಲ, ಉಳಿದ ದಿನಗಳೇನು ಇಲ್ಲ, ನೆನಪುಗಳಲ್ಲಿ ಏನೇನಿಲ್ಲ. ಉತ್ತರ ದಕ್ಷಿಣ ಸೇರಿಸದೆಂಬ ಏನಿಲ್ಲ, ಪ್ರಶ್ನೆಗೆ ಉತ್ತರ ಹುಡುಕಿದರೆ ಏನೇನಿಲ್ಲ, ಕೆದಕಿದರೆ ಏನೇನಿಲ್ಲ. ನನ್ ಜೊತೆ ಆಡ್ತೀನಿಲ್ಲ, ನಿನ್ನ ನನ್ನ ನಡುವೆ ಏನೇನಿಲ್ಲ. ನೀ ಮನದೊಳಗೆ ಇದ್ದರೂ ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ ಓನೆಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ.
ಹಲೋ ಹಲೋ, ಈಗ ವೇದಿಕೆಗೆ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕರಾಗಿರ್ತಕ್ಕಂಥ ಬಾಳು ಬೆಳಗುಂದಿ, ಬೊಂಬಾಟ್ ಬಸಣ್ಣ ಮತ್ತು ಹಳ್ಯಾಳ ಅವರು ವೇದಿಕೆಗೆ ಆಗಮಿಸಿದ್ದಾರೆ. ಬರ್ಲಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳು.
ಕೌಜಲಗಿ ಗ್ರಾಮದ ಸಮಸ್ತ ನಾಗರಿಕರ ಪರವಾಗಿ ಬಾಳು ಬೆಳಗುಂದಿ ಹಾಗೂ ಬೊಂಬಾಟ್ ಬಸಣ್ಣ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ಈ ವೇದಿಕೆ ಮುಖಾಂತರ ಅವರಿಗೆ ನಾವು ಕೋರ್ತಾ ಇದ್ದೇವೆ.
ಏನಿಲ್ಲ.
ಉತ್ತರ ಕರ್ನಾಟಕದ ಜನಪದ ಸರದಾರ, ನಿಮ್ಮೆಲ್ಲರ ಪ್ರೀತಿಯ ಸರಿಗಮಪ ಗಾಯಕ ಬಾಳು ಬೆಳಗುಂದಿ ಅವರಿಗೆ ಬರ್ಲಿ ಸರಿ ಜಯಕಾರ, ಜೋರಾದ ಚಪ್ಪಾಳೆಗಳು. ಆಜಗ ಇನ್ನೋರ್ವ ಗಾಯಕರಾಗಿರ್ತಕ್ಕಂಥ ಶ್ರೀ ಬೊಂಬಾಟ್ ಬಸಣ್ಣ ಅವರು ಕೂಡ ಆಗಮಿಸಿದ್ದಾರೆ. ಬರ್ಲಿ ತಮ್ಮ ಪ್ರೀತಿಯ ದೊಡ್ಡ ಚಪ್ಪಾಳೆಗಳು.
ಸಾವಿರಾರು ಸಂಖ್ಯೆಯೊಳಗ ತಾವೆಲ್ಲ ಅವರ ಹಾಡುಗಳನ್ನ ಅವರನ್ನ ನೋಡ್ಬೇಕು, ಅವರ ಹಾಡುಗಳನ್ನ ಕೇಳಬೇಕಂತೇಳಿ ಕೌಜಲಗಿ ಅಷ್ಟೇ ಅಲ್ಲ, ಸುತ್ತಮುತ್ತ ತಾಲೂಕು ಗ್ರಾಮಗಳಿಂದನೂ ಕೂಡ ಸಾಕಷ್ಟು ಸಂಖ್ಯೆಯೊಳಗ ಸಾವಿರಾರು ಸಂಖ್ಯೆಯೊಳಗ ಕಲಾಭಿಮಾನಿಗಳು ತಾವೆಲ್ಲ ಆಗಮಿಸಿದ್ರಿ. ತಮ್ಮೆಲ್ಲರನ್ನೂ ಕೂಡ Balu Belagundi ಕಲಾ ತಂಡ, ಬಿ ಬಿ ಮೆಲೋಡಿಸ್ ಕಲಾ ತಂಡದ ಪರವಾಗಿ ತಮ್ಮೆಲ್ಲರನ್ನೂ ಕೂಡ ಮತ್ತೊಮ್ಮೆ ಪ್ರೀತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದೀವಿ. ಈಗ ನಿಮ್ಮನ್ನ ಕಾಯಿಸೋದಿಲ್ಲ, ಈಗ ನೇರವಾಗಿ ಬಾಳುವಣ್ಣ ಒಂದು ಅದ್ಭುತವಾದ ಗೀತೆಗೆ ಧ್ವನಿ ಆಗ್ತಾರೆ. ನಿಮ್ಮೆಲ್ಲರ ಪ್ರೀತಿಗೆ ನಮ್ಮ ಕಲಾ ತಂಡ ಸದಾ ಚಿರಋಣಿಯಾಗಿದೆ. ಶ್ರೀ ವಿಠಲ್ ಬೀರದೇವರ ಜಾತ್ರೆ ಕೌಜಲಗಿ ಒಳಗ ಬಹಳ ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ಈ ಜಾತ್ರೆ ಜರುಗಿದೆ. ಅನ್ನಪ್ರಸಾದ ಮೆರವಣಿಗೆ, ಆ ರಸಮಂಜರಿ ಕಾರ್ಯಕ್ರಮ, ಏನು ಎಲ್ಲಿ ನೋಡಿದಲ್ಲಿ ಬ್ಯಾನರ್, ಎಲ್ಲಿ ನೋಡಿದಲ್ಲಿ ಲೈಟ, ಹಾ ಒಂಥರ ಇದು ಎಲ್ಲಿ ಶ್ರೀಶೈಲಕ್ಕೆ ಬಂದಿವನಪ್ಪ, ಸ್ವರ್ಗಕ್ಕೆ ಬಂದಿವನಪ್ಪ ಅನ್ನೋಷ್ಟರ ಮಟ್ಟಿಗೆ ಈ ಒಂದು ಫೀಲ್ ಆಗ್ತಾ ಇದೆ. ಅಂತ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ನಿಮ್ಮೆಲ್ಲರ ಪ್ರೀತಿಯ ದೂರದರ್ಶನ ಕಲಾವಿದೆ ಸುಸ್ಮಿತಾ ಅವರು ಆಗಮಿಸಿದ್ದಾರೆ. ಇನ್ನೊಂದ್ಸಾರಿ ಪ್ರೀತಿಯ ದೊಡ್ಡ ಚಪ್ಪಾಳೆಗಳು ಬರಲಿ ನಿಮ್ಮಿಂದ. ಓಕೆ, ಈಗ ವಿಶೇಷವಾದ ಒಂದು ಗೀತೆಯನ್ನ ತಮಗಾಗಿ ತೆಗೆದುಕೊಂಡ್ಬರ್ತೇವೆ. ಗೋಕಾಕ್ ತಾಲೂಕಿನ ಶ್ರೀ ಕ್ಷೇತ್ರ ಕೌಜಲಗಿ ಪಟ್ಟಣದಲ್ಲಿ ಶ್ರೀ ವಿಠಲ್ ಬೀರದೇವರ ಎಪ್ಪತ್ ಇಪ್ಪತ್ತೇಳನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿ ಅವರ ನಿಮಿತ್ತವಾಗಿ ಡಾಕ್ಟರ್ ರಾಜೇಂದ್ರಣ್ಣ ಸನ್ನಕ್ಕಿ ಅಭಿಮಾನಿ ಬಳಗದಿಂದ ನಮ್ಮ ಬಿ ಬಿ ಮೆಲೋಡಿಸ್ ಕಲಾತಂಡದಿಂದ ಅದ್ದೂರಿಯಾಗಿರ್ತಕ್ಕಂಥ ಹಾಸ್ಯ ಸಂಗೀತ ನೃತ್ಯದ ಸಮಂಜರಿ ಕಾರ್ಯಕ್ರಮ ನೋಡೋದಕ್ಕ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದಕ್ಕಂಥ ಎಲ್ಲ ಭಕ್ತಾದಿಗಳನ್ನ ಕಲಾಭಿಮಾನಿಗಳನ್ನ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಈಗ ನಿಮ್ಮನ್ನ ಕಾಯಿಸೋದಿಲ್ಲ, ನೇರವಾಗಿ ನಮ್ಮ ಬಾಳುವಣ್ಣ ಒಂದು ಅದ್ಭುತವಾಗಿರ್ತಕ್ಕಂಥ ಉತ್ತರ ಕರ್ನಾಟಕದ ಜವಾರಿ ಜನಪದ ಗೀತೆಯನ್ನ ತಮಗಾಗಿ ತೆಗೆದುಕೊಂಡ್ಬರ್ತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಏ ನೋಡಪ್ಪ, ಏ ಇಲ್ಲ ಒಂದ್ ನಿಮಿಷ, ಏ ಒಂದ್ ನಿಮಿಷ ತಡ್ರಿ ಇವ್ರ. ಇಲ್ಲಿ ನೋಡ್ರಿ, ಈಗ ಹೇಳ್ತೀವಿ ಕೇಳ್ರಿ ಒಂದ್ ನಿಮಿಷ. ಏ ನೀ ಭಾಳ ಮಾತಾಡ್ಬೇಡ ತಮ್ಮ, ಒಂದ್ ನಿಮಿಷ ತಡಿ. ಏ ತಡ್ರಿ ಒಂದ್ ನಿಮಿಷ ಕಮಿಟಿಯವರು. ಹಲೋ, ಒಂದ್ ನಿಮಿಷ ತಡ್ರಿ. ಏ ತಮ್ಮ, ಈ ಬ್ಯಾರಿಕೇಡ್ ಬಿಟ್ಟು ಸರಿ ಇಲ್ಲ ಅಂದ್ರ ಪಕ್ಕ ಬಡಿಸ್ಕೋತೀರಿ ನೋಡಪ್ಪ ಎಲ್ಲ. ಬ್ಯಾರಿಕೇಡ್ ಬಿಟ್ಟು ಒಂದ್ ಫೂಟ್ ಹಿಂದ್ ಸರ್ದು ಕುಂದ್ರಬೇಕು. ಈಗ ಲಾಸ್ಟ್ ಆಗಿ ಹೇಳ್ತೀವಿ ನಿಮ್ಗ, ಕೇಳಿಲ್ಲ ಅಂದ್ರ ಪಕ್ಕ ಬಡಿಸ್ಕೊಂತೀರಿ ನೋಡು. ಬಡಿಸ್ಕೊಳ್ಳೋ ಇಚ್ಛೆ ಇದ್ದವರು ಬ್ಯಾರಿಕೇಡ್ನ ಹಿಡ್ಕೊಂಡ್ ನಿಂದ್ರಿ. ನಿಮ್ಗೆ ಲಾಸ್ಟ್ ಹೇಳ್ತಾ ಇದ್ದೀನಿ, ನಾ ಸುಮ್ ಸುಮ್ಮನೆ ಏನೋ ಹೇಳೋದು ಅಂಜಿಕೆ ಹಾಕೋದಿಲ್ಲ. ನಾ ಈ ಸತಿ ಏನ್ ಹೇಳ್ತೀನಿ ಅಂದ್ರೆ ಪಕ್ಕ ಬಂದ್ ಹೊಡೆದ ಬಿಡ್ತೀನಿ. ಮತ್ತೆ ನಿಮ್ಗೆ ಈಗ ರಿಕ್ವೆಸ್ಟ್ ಮಾಡಿ ಹೇಳ್ತೈತೆ, ದಯವಿಟ್ಟು ಹಿಂದ್ ಸರ್ರಿ. ನಾವ್ ಯಾರಿಗೂ ರಿಕ್ವೆಸ್ಟ್ ಮಾಡಿ ಹೇಳಲ್ಲ.
ಪ್ರೇಕ್ಷಕರು ಹಿಂದ್ ಸರ್ ನೋಡ್ರಿ, ಪೊಲೀಸರ ಕೈಲಿ ಬಡ್ತಾ ತಿನ್ಬೇಡ್ರಿ ದಯವಿಟ್ಟು. ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ, ಹಿಂದ್ ಸರ್ದ್ ನಿಂತ ಕಾರ್ಯಕ್ರಮ ನೋಡ್ರಿ.
ಹಲೋ, ದಯವಿಟ್ಟು ಕುತ್ಕೊಂಡ್ಬಿಡ್ರಣ್ಣ ಪ್ಲೀಸ್, ಯಾಕಂದ್ರೆ ಹಿಂದ್ಗಡೆ ಸಾಕಷ್ಟು ಜನ ನಿಂತ್ಕೊಂಡಿದಾರ, ಅವ್ರಿಗೇನು ಕಾಣ್ತಾ ಇಲ್ಲ, ವೇದಿಕೆ ಕಾಣ್ತಾ ಇಲ್ಲ. ನೀವು ಮುಂದಿರ್ತಕ್ಕಂಥವ್ರು ನಿಂತ್ಕೊಂಡ್ಮೇಲೆ ಇಲ್ಲಿ ಕುತ್ಕೊಂಡ್ ಸರ್, ಕುತ್ಕೊಳ್ರಿ. ನೀವು ನೀವು ಕುತ್ಕೊಂಡವ್ರು ಕುತ್ಕೊಂಡ್ಬಿಡ್ತಾರೆ, ಪ್ಲೀಸ್ ಕುತ್ಕೊಂಡ್ಬಿಡ್ರಿ ಸರ್, ಕುತ್ಕೊಂಡ್ಬಿಡ್ರಿ, ಎಲ್ಲರೂ ಕುತ್ಕೊಂಡ್ಬಿಡ್ರಿ, ಎಲ್ಲರೂ ಕುತ್ಕೊಂಡ್ಬಿಡ್ರಿ. ಪೊಲೀಸರಿಗೆ ಕೆಲಸ ಕೊಡ್ಬೇಡ್ರಿ.
ಏ ಅಪ್ಪಿ, ಏ ಸೌಂಡಿಗೆ ಸೋತಿ ಬೀಳ್ತಾರ ನೋಡು, ಬಿಡ್ರಿ ಅದು ಸೌಂಡ್ ಬಿಡ್ರಿ, ಅದನ್ನ ಬಿಡ್ರಿ, ಸೌಂಡ್ ಬಿಟ್ಟು ಬರ್ರಿ ತಗ. ಓಕೆ ಅಣ್ಣ, ಅಣ್ಣ ಅಣ್ಣ ಅನ್ನ ಹೇಳತ್ತೆ ನಾನು, ಆ ಕಡೆ ಹೇಳೋದು ಬೇರೆ, ಈ ಕಡೆ ಹೇಳೋದು ಬೇರೆ. ಕರ್ನಾಟಕದ ಜನಪದ ಗಾಯಕ ಬಾಳುವಣ್ಣ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ತಗೊಂಡ್ಬರ್ತಾರೆ. ಬರ್ರಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು.